Audio Jungle. Audio Jungle.
ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಬಸವರಾಜ್ ಬೊಮ್ಮಾಯಿ ಅವರಿಗೆ, ಸಿ.ಸಿ. ಪಾಟೀಲ್ ಅವರಿಗೆ, ಭಾರತ್ ಮಾತಾ ಕೆ, NDA ಮೈತ್ರಿಕೂಟಕ್ಕೆ, NDA ಮೈತ್ರಿಕೂಟಕ್ಕೆ.
ಮಾತಾ ಕಿ.
बोलो भारत माता की, बोलो भारत माता की, ಪಕ್ಷಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಬಸವರಾಜ ಬೊಮ್ಮಾಯಿ ಅವರಿಗೆ, ಸಿ.ಸಿ. ಪಾಟೀಲ್ ಅವರಿಗೆ, ಆಗುವಂತ ಮೋದಿಜಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ ಮತ ಹಾಕಿದ್ದಕ್ಕೆ ತುಂಬ.
ಬರ್ರಿ. ಏ ಗಣೇಶ.
ಸಿ.ಸಿ. ಪಾಟೀಲ್ ಅವರಿಗೆ.
ಬೊಮ್ಮಾಯಿ ಅವರಿಗೆ ಮತ ಹಾಕಿ ಗೆಲ್ಲಿಸಿ ಕಳಿಸಿದ್ದಕ್ಕೆ.
ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಏನು
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನಿನ್ನೆ ಬಂದ ಮತ ಎಣಿಕೆ ನಂತರ ಬಸವರಾಜ ಬೊಮ್ಮಾಯಿ ಅವರಿಗೆ ವಾರ್ಡ್ ನಂಬರ್ 19ರಿಂದ ಸುಮಾರು 1175 ಮತಗಳ ಅಂತರದಿಂದ ನಾವು ಮತವನ್ನು ಕೊಟ್ಟು ಬಸವರಾಜ ಬೊಮ್ಮಾಯಿ ಅವರಿಗೆ ಅಭೂತಪೂರ್ವ ಗೆಲುವಿನೊಂದಿಗೆ ನಾವು ಕೂಡ ನಮ್ಮ ವಾರ್ಡಿನಿಂದ 1170 ಮತಗಳ ಕೊಟ್ಟು ನಾವು ಗೆಲ್ಲಿಸಿದ್ದೀವಿ ಅಂತೇಳಿ ಖುಷಿಯಾಗಿ ನಮ್ಮ ಎಲ್ಲ ಕಾರ್ಯಕರ್ತರು ಸೇರಿ ವಾರ್ಡಿನಲ್ಲಿ ಸಿಹಿ ಹಂಚುವ ಮುಖಾಂತರ ನಮ್ಮ ಮತದಾರರಿಗೆ ತುಂಬುದ ಹೃದಯದ ಧನ್ಯವಾದಗಳನ್ನು ತಿಳಿಸಿ ಸಿಹಿ ಹಂಚಿದ್ವಿ. ವಾರ್ಡ್ ನಂಬರ್ 19, ಮಹಂತೇಶ್ ನಲವಡಿ, ನಗರಸಭಾ ಸದಸ್ಯರು.
ಏನು ದೇಶದ ಫಲಿತಾಂಶವನ್ನು ನಿನ್ನೆ ಹೊರಬಿದ್ದಿದೆ. ಈ ಬಾರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗುವುದು ಶತಸಿದ್ಧ. ಮತದಾರರು, ಎಲ್ಲ ದೇಶದ ಮತದಾರರು NDA ಒಕ್ಕೂಟಕ್ಕೆ ಸಂಪೂರ್ಣವಾದ ಬಹುಮತವನ್ನು ನೀಡಿದ್ದಾರೆ. NDA ಒಕ್ಕೂಟದ ಸರ್ಕಾರ ರಚನೆ ಆಗುತ್ತೆ, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ ಅಂತೇಳಿ ಈ ಮೂಲಕ ವಿನಂತಿಸಿಕೊಳ್ತೇವೆ. ಇವತ್ತು ವಾರ್ಡ್ ನಂಬರ್ 19ರಲ್ಲಿ ನಮ್ಮ ನಗರಸಭಾ ಸದಸ್ಯರಾದಂಥ ಮಾಂತೇಶ್ ನೆಲೋಡಿಯವರ ನೇತೃತ್ವದಲ್ಲಿ ಮತದಾರರಿಗೆ, ನಮ್ಮ ವಾರ್ಡಿನ ಸಂಪೂರ್ಣ ಮತದಾರರ ಬಾಂಧವರಿಗೆ ಸಿಹಿಯನ್ನು ವಿತರಿಸುವುದರ ಮುಖಾಂತರ ಮತ ನೀಡಿದ್ದಕ್ಕೆ ಧನ್ಯವಾದಗಳನ್ನು ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಅರ್ಪಿಸ್ತಿದ್ದೀವಿ.